Oh, eco Kasaragod eco beach.
Kasaragod eco beach. ಆದರೆ ಭಯಂಕರ ಅಲೆಗಳಿದೆ ಇಲ್ಲಿ, ತುಂಬ ಡೇಂಜರು. ಸೈರನ್ ಹೊಡ್ಕೊಂತ ಇದೆ ಅಲ್ಲಿ, ಯಾರು ಹೋಗ್ಬಾರ್ದು ಅಂತ, ಯಾರು ತುಂಬ ದೂರ ಹೋಗ್ಬಾರ್ದು.
ಅರೆ, ಓ ಮೈ ಗಾಡ್, ರಾಮ ಹತ್ರ ಬರ್ದದಕ್ಕೆ ನೀರ್ ಬರ್ಲಿಲ್ಲ.
ಹಾ ಹಾ
ಇಲ್ಲಿ ಗಂಟ ಬಂತು.
ಎಲ್ಲ ಮತ್ತೆ ಕೆಟ್ಟಾಗಿದೆ. ಮಾಡು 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 ಮಾಡು
ಬಂತು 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 ಬಂತು. ವಚ್ಚ ಕೈ ಸತಿ ವಚ್ಚ ವಚ್ಚ.
ಮಾಡು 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 ಮಾಡು
ಹಾ, ಹೋಯ್ತು.
ಮಾಡು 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 ಮಾಡು.
ಫಸ್ಟ್ ರಾಮ ದಾಸನ ನೀರ್ ದಾಲೇದು.
ಬರೀ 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 ಬರೀ. ಏಯ್
ఫస్ట్ రాయాల, తర్వాత చూడాలా. రే ఎంతరా మామ, ఎంతరా?
ಬರೀ ಬೇಗ. ಏಯ್ ಕಾಣಿಸ್ತಾನಲ್ಲ ಅದು. ಏ ಚಿನ್ನೆ, ಓಯ್ ಪ್ಯಾಂಟ್ ಮಡ್ಚ್ಕ. ಓಯ್
ವಿಡಿಯೋ ಮಾಡಿ ನಮ್ದು.
ಹಾ
ಮುಂದಕ್ಕೆ ಹೋಗೋಣ ಅಂತ ಹೆಂಗೆ? ನಾವು ಹೋಗ್ತೀವಿ. ಹಾ, ನೋಡಿ, ಇವಾಗ ಹೋಗ್ತಾನೆ.
ಏ ಇರ್ರಿ ಮತ್ತೆ. ಚಿನ್ನಿ ಬೀಳ್ತಿ ಹಂಗೆ ಮಾಡಿದ್ರೆ ನೀನು.
ನೀನ್ ಕ್ಯಾಮರಾ ಮಾಡ್ತಾ ಇದೀಯಾ?
ಹಾಂ ರೆಡಿ ರೆಡಿ. ಎಲ್ಲೇ? ಓಯ್ ನಿನ್ ಫೇಸೇ ಕಾಣಲ್ಲ ಚಿನ್ನಿ, ನಿನ್ ಫೇಸೇ ಕಾಣಲ್ಲ. ಓಯ್ ಓಯ್ ಬಾಯ್, ಓಯ್ ಅಲ್ಲಿಂದ ನಡ್ಕೊಂಬ. ಓಯ್ ಚಿನ್ನಿ, ಸ್ಲೋ ಮೋಷನಲ್ಲಿ ತೆಗಿತೀನಿ, ಅಲ್ಲಿಂದ ನಡ್ಕೊಂಬ.